ಹಾಯ್, ಹಲೋ, ನಮಸ್ಕಾರ. ನಿಮಗೆ ನನ್ನ ಚಾನಲ್ಗೆ ಸುಸ್ವಾಗತ. ಇದು ಎಪಿಸೋಡ್ ಫೋರ್. ನಿಮಗೆ ಗೊತ್ತಿರೋ ಹಾಗೆ ಪುಸ್ತಕ ಸರಣಿ, ಅದು ಸಮ್ಮರಿ, ಅದ್ರ ಬಗ್ಗೆ ಯಾವ್ದಾರು ಒಂದು ಬುಕ್ ತೊಗೊಂಡು ನಾನು ಪುಸ್ತಕ ತೊಗೊಂಡು ಅದ್ರ ಬಗ್ಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಆ ಸೀರೀಸ್ದು ಮೊದಲನೇ ಬುಕ್ ತೊಗೊಂಡು ಮಾಡ್ತಾಯಿದ್ದೀನಿ. ಇದು ನಾಲ್ಕನೇ ಎಪಿಸೋಡು. ನಿಮಗೆಲ್ಲ ಸುಸ್ವಾಗತ. ನೀವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದು ಸೀರೀಸ್ ಎಲ್ಲ ಇಷ್ಟ ಆಯಿತು, ಎಪಿಸೋಡ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಶುರು ಮಾಡೋಣವಾ? ಈ ದಿನ ನಾನು ಮೂರನೆಯ ಮೆಥಡ್ ಹೇಳ್ತೀನಿ. ನಮ್ಮ procrastination ಅಥವಾ ವಿಳಂಬ ಮಾಡುವುದನ್ನು ಹೇಗೆ ಇನ್ನೊಂದು ರೀತಿ ನಾವು ಅದನ್ನು ತೆಗೆದು ಹಾಕ್ಬೋದು ಅಂತ. ಸೊ ಈ ಜೊಹಾನ್ ವೋಲ್ಫ್ಯಾಂಗ್ ವೋನ್ ಗೋಯೆಟ್ ಅನ್ನೋರು ಹೇಳ್ತಾರೆ, ಯಾವಾಗಲೂ ನಮಗೆ ಸಮಯ ಇದ್ದೇ ಇರುತ್ತೆ, ನಮಗೆ ಎಷ್ಟು ಬೇಕೋ ಅಷ್ಟು ಸಾಕಷ್ಟು ಸಮಯ ಇದ್ದೇ ಇರುತ್ತೆ, ಆದರೆ ನಾವು ಕರೆಕ್ಟಾಗಿ ಅದನ್ನು ಯೂಸ್ ಮಾಡಬೇಕು, ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಸೊ ಈ ಅದೇ ರೀತಿ ಈ ಇದರಲ್ಲಿ ಮೂರನೆಯ ರೀತಿಲಿ ಯಾವುದು ನಾವು ನೋಡ್ತೀವಿ ಅಂತ ಹೇಳಿದ್ರೆ ಎಂಬತ್ತು ಬೈ ಇಪ್ಪತ್ತು ರೂಲ್, ಅದ್ರ ಬಗ್ಗೆ ನಾವು ತಿಳ್ಕೊತೀವಿ. ಸೊ ಎಂಬತ್ತು ಬೈ ಇಪ್ಪತ್ತು ಇದು ತುಂಬಾ ಯೂಸ್ಫುಲ್ ಮತ್ತು ಹೆಲ್ಪ್ಫುಲ್ ಕಾನ್ಸೆಪ್ಟ್ ಟೈಮ್ ಮ್ಯಾನೇಜ್ ಮಾಡಲಿಕ್ಕೆ, ನಮ್ಮ ಲೈಫ್ ಮ್ಯಾನೇಜ್ ಮಾಡಲಿಕ್ಕೆ. ಅದಕ್ಕೆ ಪ್ಯಾರೆಟೋ ಪ್ರಿನ್ಸಿಪಲ್ ಅಂತ ಕೂಡ ಹೇಳ್ತಾರೆ. ಅದು ಯಾಕೆ ಆ ಆ ಥರ ಹೆಸರಿಟ್ಟಿದ್ದಾರೆ ಅಂದರೆ, ಈ ಇಟಾಲಿಯನ್ ಎಕನಾಮಿಸ್ಟ್ ವ್ಯಾಲ್ಫ್ರೆಡೋ ಪ್ಯಾರೆಟೋ ಅನ್ನೋರು ಇದನ್ನು ಫಸ್ಟು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಇದ್ರ ಬಗ್ಗೆ ಬರೆದರು. ಪ್ಯಾರೆಟೋ ಏನು ನೋಟಿಸ್ ಮಾಡಿದ್ರು ಅಂತ ಹೇಳಿದ್ರೆ, ಅವರ ಸೊಸೈಟಿಲಿರೋ ಜನಗಳು ಆಟೋಮೆಟಿಕಲಿ ನ್ಯಾಚುರಲ್ಲಾಗಿ ಒಂದು ಇಂಪಾರ್ಟೆಂಟ್ ಅಂದರೆ ತುಂಬ ವೈಟಲ್ ಫ್ಯೂ ಅಂತ ಹೇಳ್ತಾರೆ, ತುಂಬ ಇಂಪಾರ್ಟೆಂಟ್ ಇಪ್ಪತ್ತು ಪರ್ಸೆಂಟು ದುಡ್ಡು ಮತ್ತು ಇನ್ಫ್ಲೂಯೆನ್ಸ್ ಬೇಸಿಸ್ ಮೇಲೆ ಇಪ್ಪತ್ತು ಪರ್ಸೆಂಟ್ ಜನ ಡಿವೈಡ್ ಆಗ್ತಾರೆ. ಆಮೇಲೆ ಇನ್ನು ಮಿಕ್ಕಿದ್ದು ಎಂಬತ್ತು ಪರ್ಸೆಂಟ್ ಅಂದರೆ ಟ್ರಿವಿಯಲ್ ಮೆನಿ, ಅಂದರೆ ಸಾಮಾನ್ಯವಾದ ತುಂಬ ಜನಗಳು, ಅವರು ಕೆಳಗಿನ ಬಾಟಮ್ ಎಂಬತ್ತು ಪರ್ಸೆಂಟ್ ಜನಗಳು ಹಾಗೆ ಆಟೋಮೆಟಿಕ್ಕಾಗಿ ಡಿವೈಡ್ ಆಗ್ತಾರೆ. ಅಂದರೆ ಎಂಬತ್ತು ಬೈ ಇಪ್ಪತ್ತು ರೂಲ್ ಅದಕ್ಕೆ ಹೇಳ್ತೀವಿ. ನ್ಯಾಚುರಲ್ಲಾಗಿ ಅವ್ರ ಸೊಸೈಟಿನಲ್ಲಿ ಜನ ಹೀಗೆ ತುಂಬ ಇಂಪಾರ್ಟೆಂಟ್ ಇನ್ಫ್ಲೂಯೆನ್ಷಿಯಲ್ ಜನಗಳು ಮೇಲ್ಗಡೆ, ಈಗ ಕ್ರೀಮಿ ಅಂತ ಹೇಳ್ತಾರಲ್ಲ ಸೊಸೈಟಿಲಿ ಕ್ರೀಮಿ ಜನ ಅಂತಾರಲ್ಲ, ಇನ್ಫ್ಲೂಯೆನ್ಸಾ ತುಂಬಾ ಶ್ರೀಮಂತರು, ಅವ್ರು ನ್ಯಾಚುರಲಾಗಿ ಇಪ್ಪತ್ತು ಪರ್ಸೆಂಟು ಹಾಗೆ ಅವರು ಒಂದು ಗುಂಪಾಗಿರೋರಂತೆ. ಇನ್ನು ಕೆಳಗಡೆ ಬಾಟಮ್ ಎಂಬತ್ತು ಪರ್ಸೆಂಟು ಅವರು ಎಂಬತ್ತು ಪರ್ಸೆಂಟು ಗುಂಪಾಗೋರು, ಅವರು ಸಾಮಾನ್ಯ ಜನಗಳು. ಅದಕ್ಕೆ ಅವರು ಇದಕ್ಕೆ ಏಯ್ಟಿ ಬೈ ರೂ ಟ್ವೆಂಟಿ ರೂಲ್ ಅಂತ ಹೆಸರಿಟ್ಟರು. ಅದಕ್ಕೆ ಇದನ್ನು ಪ್ಯಾರೆಟೋ ಪ್ರಿನ್ಸಿಪಲ್ ಅಂತ ಕರೀತಾರೆ.
ಸೊ ನಂತರ ಅವ್ರು ಏನು ಗೊತ್ತಾಯ್ತು ಅವರಿಗೆ ಅಂತೇಳಿದ್ರೆ, ಯಾವುದೇ ಇಕನಾಮಿಕ್ ಆ್ಯಕ್ಟಿವಿಟೀಸ್ ಇರಲಿ, ಏನೇ ಆಗಲಿ, ಏನೇ ನಾವು ಮಾಡಿದ್ರೂ ಅದು ಫಾಲೋ ಆಗುತ್ತೆ, ಈ ಪ್ರಿನ್ಸಿಪಲ್ನ ಫಾಲೋ ಮಾಡ್ತೀವಿ ಅಂತ. Eighty by twenty percent rule follow ಆಗುತ್ತೆ, ಅಪ್ಲೈ ಆಗುತ್ತೆ. ನಾವೇನೇ ಕೆಲಸ ಮಾಡಲಿ, ಏನೇ ಆ್ಯಕ್ಟಿವಿಟೀಸ್ ಮಾಡಲಿ, ಆ ಇಪ್ಪತ್ತು ಪರ್ಸೆಂಟ್ ಆ್ಯಕ್ಟಿವಿಟೀಸ್ ನಾವೇನು ಮಾಡ್ತೀವೋ ಅದ್ರ ಮೇಲೆ ನಮಗೆ ಎಂಬತ್ತು ಪರ್ಸೆಂಟು ಪರಿಣಾಮ ಅಫೆಕ್ಟ್ ಆಗುತ್ತೆ. ಸೊ ಇಪ್ಪತ್ತು ಪರ್ಸೆಂಟು ಏನು ಕಸ್ಟಮರ್ಸ್ ಇರ್ಬೋದು ನಮ್ಮ ಬಿಸ್ನೆಸ್ ಮಾಡ್ತಾಯಿದ್ರೆ, ಆ ಇಪ್ಪತ್ತು ಪರ್ಸೆಂಟ್ ಕಸ್ಟಮರಿಂದ ನಮಗೆ ಎಂಬತ್ತು ಪರ್ಸೆಂಟ್ ಸೇಲ್ಸ್ ಆಗುತ್ತೆ. ಹಾಗೆ ನಾವು ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಏನೇ ಮಾಡ್ತೀವಿ, ಪ್ರಾಡಕ್ಟ್ ಇರ್ಬೋದು, ಏನು ಸರ್ವೀಸಸ್ ಕೊಡ್ತಾಯಿದ್ರೆ ಆ ಇಪ್ಪತ್ತು ಪರ್ಸೆಂಟ್ ಸರ್ವೀಸಿಂದ ನಮಗೆ ಎಂಬತ್ತು ಪರ್ಸೆಂಟ್ ಪ್ರಾಫಿಟ್ ಸಿಕ್ಕುತ್ತೆ. ಹಾಗೆ ನಾವು ಇಪ್ಪತ್ತು ಪರ್ಸೆಂಟ್ ಏನೇನು ಕೆಲಸ ಮಾಡ್ತೀವೋ ಅದರಲ್ಲಿ ಎಂಬತ್ತು ಪರ್ಸೆಂಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ. ಹೀಗೆ ಯಾವುದೇ ನೀವು ತೊಗೊಂಡ್ರೂ ಅದನ್ನು ನಾವು ಎಂಬತ್ತು ಬೈ ಇಪ್ಪತ್ತು ರೂಲಲ್ಲಿ ನಾವು ಅಪ್ಲೈ ಮಾಡ್ಬೋದು. ಅದು ಅವ್ರು ಕಂಡುಕೊಂಡ್ರು. ಇನ್ನೂ ಸಿಂಪ್ಲಿಫೈ ಮಾಡೋದಾದರೆ, ಈಗ ನಿಮ್ಮ ಲಿಸ್ಟಲ್ಲಿ ಹತ್ತು ಐಟಮ್ಸ್ ಇದೆ ಅಂದರೆ ಆ ಹತ್ತು ಐಟಮಲ್ಲಿ ಎರಡು ಐಟಮ್ ಇದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇನ್ನು ಎಂಟು ಜೊತೆಗೆ ಇದು ಮಾಡಿದ್ರೂ ಅಷ್ಟು ಇಂಪಾರ್ಟೆಂಟ್ ಇರೋಲ್ಲ. ಅಂದರೆ ವ್ಯಾಲ್ಯೂ ಕೊಟ್ಟರೆ ನೀವು ಎರಡರ ಎರಡು ಐಟಮ್ನ ವ್ಯಾಲ್ಯೂ ಈ ಎಂಟು ಮಿಕ್ಕಿದ ಎಂಟು ಎಮ್ ಐಟಮ್ಗಳಿಗಿಂತ ಜಾಸ್ತಿ ಆಗಿರುತ್ತೆ ಅಂತ. ಇದು ಸಿಂಪಲ್ಲಾಗಿ ಆ ರೂಲ್ ಬಗ್ಗೆ ಹೇಳ್ಬೋದು ನಾವು. ಇನ್ನೊಂದು ಏನು ಇಂಪಾರ್ಟೆಂಟ್ ಇದು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಸಂಗತಿ ಗೊತ್ತಾಗುತ್ತೆ ಅಂದರೆ, ನಾ ಈ ಹತ್ತು ಐಟಮ್ ಹೇಳಿದ್ನಲ್ಲ, ಈ ಹತ್ತು ಐಟಮಲ್ಲಿ ನೀವು ಯಾವುದೇ ಎರಡು ಐಟಮ್ ಇಂಪಾರ್ಟೆಂಟ್ ಐಟಮ್ ತೊಗೊಂಡು ಆ ಐಟಮ್ನ ಕೆ ಆ ಟಾಸ್ಕ್ ಅಥವಾ ಕೆಲಸಗಳನ್ನು ತೊಗೊಂಡು ಮಾಡಿದ್ರೆ ಸೊ ಅದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ. ಸೊ ಈಗ ನಾವು ಒಂದು ಲಿಸ್ಟಲ್ಲಿ ಹತ್ತು ಐಟಮ್ಸ್ ಇದೆ ಅಂತ ಇಟ್ಕೊಳ್ಳೋಣ, ಅಂದರೆ ಹತ್ತು ಕೆಲಸಗಳಿದೆ. ಆ ಪ್ರತಿಯೊಂದು ಕೆಲಸ ಮಾಡೋದಕ್ಕೂ ಸೇಮ್ ಟೈಮ್ ಬೇಕು, ಅದು ಸಮಯ ಬೇಕಾಗಿರೋದು ಸೇಮೇ ಇರುತ್ತೆ, ಬೇರೆ ಬೇರೆ ಸಮಯ ಇಲ್ಲ. ಹಾಗಾದರೂ ಕೂಡ ನಾವು ಅದರಲ್ಲಿ ಎರಡು ಇಂಪಾರ್ಟೆಂಟ್ ಕೆಲಸ ಅಂತ ನಾವು ಅದನ್ನು ಕಂಡುಕೊಂಡ್ರೆ ಆ ಎರಡು ಇಂಪಾರ್ಟೆಂಟ್ ಕೆಲಸ the contribution ಏನಿದೆ ಅದು ಬೇರೆದಕ್ಕಿಂತ ಜಾಸ್ತಿ ಇರುತ್ತೆ, ವ್ಯಾಲ್ಯೂ ಇರುತ್ತಲ್ಲ. ಬೇರೆ ಮಿಕ್ಕಿದ ಎಂಟು ಕೆಲಸಗಳಲ್ಲಿ ಕೆಲಸಗಳು ಮಾಡಿದಾಗ ನಮ್ಗೆ ಎಷ್ಟು ವ್ಯಾಲ್ಯೂ ಸಿಕ್ಕುತ್ತೋ ಅದಕ್ಕಿಂತ ಜಾಸ್ತಿ ವ್ಯಾಲ್ಯೂ ಈ ಎರಡು ಮಾಡೋದ್ರಿಂದ ಸಿಕ್ಕುತ್ತೆ. ಕೆಲವು ಸಲ ಅಂತೂ ಏನಾಗುತ್ತೆ ಅಂದರೆ, ಈ ಒಂದು ನೀವು ಕೆಲಸ ತೊಗೊಂಡ್ರೆ ಅದು ಬೇರೆ ಒಂಬತ್ತು ಜೊತೆಗೆಲ್ಲ ಹಾಕಿದ್ರೆ ಎಷ್ಟು ವ್ಯಾಲ್ಯೂ ಇರುತ್ತೋ ಅದಕ್ಕಿಂತ ಜಾಸ್ತಿ ವ್ಯಾಲ್ಯೂ ಇರುತ್ತೆ ಇದಕ್ಕೆ. ಅದನ್ನು ನಾವು ಅದನ್ನೇ ಫ್ರಾಗ್ ಅನ್ನೋದು, ಅದೇ ತುಂಬ ಇಂಪಾರ್ಟೆಂಟ್ ಮುಖ್ಯವಾದ್ದು, ಅದನ್ನೇ ನೀವು ಮೊದಲು ಮಾಡಬೇಕಾಗಿರೋದು. ಆದರೆ ಅದು ನೀವು ಕಂಡುಕೋಬೇಕು, ಯಾವುದು ಈ ಹತ್ತು ಕೆಲಸಗಳಿದೆ ಅದರಲ್ಲಿ ತುಂಬಾ ತುಂಬಾ ಮುಖ್ಯವಾಗಿರೋದು ಯಾವುದು ಒಂದು ಅನ್ನೋದು ನಾವು ಅದನ್ನು ಫೈಂಡ್ ಔಟ್ ಮಾಡಬೇಕು, ಅದೇ ಇಂಪಾರ್ಟೆಂಟ್.
ನಿಮಗೆ ಗೊತ್ತಾ, ಆ್ಯಾವ್ರೇಜ್ ಪರ್ಸನ್ ಅಂದರೆ ಯಾರೇ ಆ್ಯಾವ್ರೇಜ್ ಸುಮ್ಮನೆ ಸಾಮಾನ್ಯವಾಗಿ ಸುಮ್ಮನೆ ಒಬ್ಬರನ್ನ ಯಾರನ್ನೋ ತೊಗೊಂಡ್ರೆ ಅವ್ರು ಯಾವುದ್ರ ಮೇಲೆ ವಿಳಂಬ ಮಾಡ್ತಾರೆ ಅಂದರೆ ಈ ಇಂಪಾರ್ಟೆಂಟ್ ಎರಡು, ಒಂದು ಅಥವಾ ಎರಡು ಕೆಲಸ ಇರುತ್ತಲ್ಲ, ಅದನ್ನು ಮಾಡೋದಕ್ಕೇ ವಿಳಂಬ ಮಾಡ್ತಾರೆ. ಅದನ್ನು ಮಾಡಬೇಕಾದ್ರೇ procrastination ತೋರಿಸ್ತಾರೆ. ಆ ಎರಡು ಇದೆಯಲ್ಲ ತುಂಬ ಮೋಸ್ಟ್ ವ್ಯಾಲ್ಯೂಬಲ್ ಮತ್ತು ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅದೇ ವೈಟಲ್ ಫ್ಯೂ ಅಂತೀವಲ್ಲ ಅದರಲ್ಲಿ ಬರೋದು. ಸೊ ಅವ್ರು ಏನು ಮಾಡ್ತಾರೆ, ಅದನ್ನು ಇಂಪಾರ್ಟೆಂಟ್ ಇರೋದನ್ನು ಬಿಟ್ಬಿಟ್ಟು ಬೇರೆ ಕೆಲಸಗಳು ಇನ್ನೂ ಎಂಟು ಕೆಲಸನೋ ಒಂಬತ್ತು ಕೆಲಸ ಇರುತ್ತಲ್ಲ ಅದ್ರ ಮೇಲೆ ಅವರು ಜಾಸ್ತಿನ ಟೈಮು ಅದರಲ್ಲಿ ಅವರು ಸಮಯನ ಕಳೀತಾರೆ. ಅದರಿಂದ ಏನಾಗುತ್ತೆ, ಏನು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ಮಾಡಲಿಕ್ಕೆ ಆಗೋದೇ ಇಲ್ಲ. ಆವಾಗ ಅವ್ರದ್ದು ರಿಸಲ್ಟ್ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಅದು ಕಮ್ಮಿ ಆಗುತ್ತೆ. ಯಾಕಂದರೆ ಅವರು ಬ್ಯುಸಿ ಆಗಿಬಿಡ್ತಾರೆ ಈ ಏಯ್ಟಿ ಪರ್ಸೆಂಟ್ನ ಮಾಡೋದ್ರಲ್ಲಿ. ಅದಕ್ಕೆ ನಾವು ಆ್ಯಕ್ಟಿವಿಟಿ ಮೇಲೆ ಫೋಕಸ್ ಮಾಡಬೇಕು. ನಾವು ಏನು ಅಕಾಂಪ್ಲಿಷ್ ಮಾಡ್ತೀವಿ, ಏನು ಫೈನಲಾಗಿ ನಮಗೆ ಬೇಕು ರಿಸಲ್ಟ್, ಅದಕ್ಕಿಂತ ಜಾಸ್ತಿ ನಾವು ಏನು ಆ್ಯಕ್ಟಿವಿಟಿ ಇಂಪಾರ್ಟೆಂಟು ಅದ್ರ ಮೇಲೆ ಫೋಕಸ್ ಮಾಡಬೇಕು. ಕೆಲವು ಸಲ ಏನಾಗುತ್ತೆ, ತುಂಬಾ ಇದು ವ್ಯಾಲ್ಯೂ ಕೊಡೋದು ನಮಗೆ ಕಷ್ಟ, ಕ್ಲಿಷ್ಟ, ಕಾಂಪ್ಲಿಕೇಟೆಡು, ತುಂಬ ಕಷ್ಟವಾದ ಕೆಲಸ ಅಂತ ಅನಿಸುತ್ತೆ. ಆದರೆ ಅದು ಕಾಂಪ್ಲೆಕ್ಸ್ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಆದರೆ ಅದನ್ನು ಮಾಡಿದ್ರೇ ನಿಮಗೆ ಜಾಸ್ತಿ ನಿಮಗೆ ವ್ಯಾಲ್ಯೂ ಆ್ಯಡ್ ಆಗುತ್ತೆ. ಅದಕ್ಕೆ ಅಂಥದನ್ನು ನಾವು ಇದು ಮಾಡಬಾರ್ದು, ಡಿಲೇ ಮಾಡಬಾರ್ದು, ಪ್ರೋಕ್ರಾಸ್ಟಿನೇಟ್ ಮಾಡಬಾರ್ದು. ಸೊ ಏನು ಮಾಡಬೇಕು ಅಂತಂದರೆ, ಸೊ ಯಾವುದೇ ಕೆಲಸ ಶುರು ಮಾಡೋದಕ್ಕಿಂತ ಮುಂಚೆ ಈ ಕೆಲಸ ಟಾಪ್ ಇಪ್ಪತ್ತು ಪರ್ಸೆಂಟ್ನಲ್ಲಿದೆಯೋ ಅಥವಾ ಬಾಟಮ್ ಎಂಬತ್ತು ಪರ್ಸೆಂಟಲ್ಲಿದೆಯೋ ಅಂತ ಕ್ವಶನ್ ಮಾಡಬೇಕು ನಿಮಗೆ ನೀವು. ಆ ಪ್ರಶ್ನೆ ಹಾಕ್ಕೊಂಡು ನಿಮಗೆ ಟಾಪ್ ಮೇಲ್ಗಡೆ ಇದೆಯಲ್ಲ, ಆ ಲಿಸ್ಟಲ್ಲಿ ಮೇಲ್ಗಡೆ ಇಂಪಾರ್ಟೆಂಟ್ ಏನು ಟಾಸ್ಕ್ಗಳಿದೆಯಲ್ಲ ಅದರಲ್ಲಿ ಬರುತ್ತಾ ಅಂತ ಅದನ್ನು ನೀವು ಪ್ರಶ್ನೆ ಕೇಳ್ಕೊಂಡು ಉತ್ತರ ತೊಗೊಂಡು, ಆಮೇಲೆ ಇದು ಹೌದು ನಿಮಗೆ ತುಂಬ ಮುಖ್ಯ, ಟಾಪ್ ಟ್ವೆಂಟಿ ವೈಟಲ್ ಫ್ಯೂ ಅದರಲ್ಲಿ ಬರುತ್ತೆ ಅಂತ ಅಂದರೆ ಈ ಕೆಲಸನ ತೊಗೊಂಡು ಮಾಡಬೇಕು. ಇಲ್ಲ ಅದು ಬಾಟಮಲ್ಲಿ ಬರುತ್ತೆ ಅಂದರೆ ಅದನ್ನು ಬಿಟ್ಟು ಟಾಪಲ್ಲಿ ಯಾವುದಿದೆ ಅನ್ನೋದನ್ನು ಕಂಡುಕೊಂಡು ಅದನ್ನು ಸ್ಟಾರ್ಟ್ ಮಾಡಬೇಕು. ಕೆಲವು ಸಲ ಏನಾಗುತ್ತೆ, ಸಣ್ಣ ಸಣ್ಣ ಕೆಲಸ ಮಾಡೋದ್ರಿಂದ ನಮಗೆ ಬೇಗ ಖುಷಿ ಸಿಕ್ಕುತ್ತೆ. ನಾವು ಚಿಕ್ಕ ಚಿಕ್ಕ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ತೊಗೊಳ್ತೀವಿ. ಏನಾಗುತ್ತೆ ಗೊತ್ತಾ, ಈಗ ನಾವು ಯಾವುದನ್ನು ಪದೇ ಪದೇ ಅದನ್ನೇ ಮಾಡ್ತಾಯಿದ್ರೆ ಅದು ಹ್ಯಾಬಿಟ್ ಫಾರ್ಮೇಷನ್ ಆಗುತ್ತೆ, ಅದೇ ಹ್ಯಾಬಿಟ್ ಆಗುತ್ತೆ. ಅದಕ್ಕೆ ಆದಷ್ಟು ನಾವು ತುಂಬ ಚಿಕ್ಕ ಚಿಕ್ಕ ಕೆಲಸ ಆ ಮೊಮೆಂಟಿಗೆ ನಮಗೆ ಖುಷಿ ಕೊಡ್ತು, ನನಗೆ ಸ್ಫೂರ್ತಿ ಬರುತ್ತೆ ಅದರಿಂದ ಅಂತ ಅನ್ಕೋಬೋದು. ಬಟ್ ಅದರಿಂದ ಫೈನಲ್ಲಾಗಿ ಏನು ವ್ಯಾಲ್ಯೂ ಆ್ಯಡ್ ಆಗಲ್ಲ. ಅದಕ್ಕೆ ಆದಷ್ಟು ಕಡಿಮೆ ವ್ಯಾಲ್ಯೂ ಇರೋ ಟಾಸ್ಕು ಅದನ್ನು ಮಾಡೋದು ಬಿಟ್ಟು ತುಂಬ ಇಂಪಾರ್ಟೆಂಟ್, ಕಷ್ಟ ಆದರೂ ಪರವಾಗಿಲ್ಲ, ಅದನ್ನು ಮಾಡೋದನ್ನು ಕಲ್ತ್ಕೋಬೇಕು. ಅದನ್ನು ಹ್ಯಾಬಿಟ್ಟಾಗಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಈಗ ನಿಮಗೆ ಗೊತ್ತೇ ಇದೆ ಅಲ್ಲ, ಈಗ ಹತ್ತು ಕೆಲಸದಲ್ಲೂ ಸೇಮ್ ಟೈಮೇ ಬೇಕಾಗುತ್ತೆ. ಅದಕ್ಕೆ ನೀವು ಹೇಗೆ ಇದು ಮಾಡಬೇಕು ಅಂದರೆ, ಇದು ತುಂಬ ಇಂಪಾರ್ಟೆಂಟ್, ಈ ಇಂಪಾರ್ಟೆಂಟ್ ಕೆಲಸ ಮಾಡಿದ್ರೆ ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ, ನಂಗೆ ಚೆನ್ನಾಗಿ ಅನಿಸುತ್ತೆ ಅನ್ನೋದನ್ನು ಅದನ್ನು ತಲೇಲಿ ಇಟ್ಕೊಂಡು ಅದನ್ನು ಎತ್ಕೊಂಡು ಸೆಲೆಕ್ಟ್ ಮಾಡಿ ಅದನ್ನು ಶುರು ಮಾಡಬೇಕು. ಆವಾಗ ಏನಾಗುತ್ತೆ, procrastination ಮಾಡಲ್ಲ. ಆಮೇಲೆ ಕಂಪ್ಲೀಟ್ ಮಾಡಿದ್ಮೇಲೆ ಇಷ್ಟು ಇಂಪಾರ್ಟೆಂಟ್ ಜಾಬ್ ನಾವು ಕೆಲಸ ಇಂಪಾರ್ಟೆಂಟ್ ಅಲ್ದಿದ್ದನ್ನು ಬಿಟ್ಟು ಇಂಪಾರ್ಟೆಂಟ್ ಮಾಡಿದ್ದೀವಿ ಅಂದಾಗ ನಮಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಪ್ರೈಡ್ ಫೀಲಿಂಗ್, ಅಂದರೆ ತುಂಬ ಹೆಮ್ಮೆ ಆಗುತ್ತೆ, ಹಾಗೆ ನಿಮಗೆ ತೃಪ್ತಿ ಸಿಕ್ಕುತ್ತೆ. ಸೊ ಕಂಪ್ಲೀಟ್ ಆದಮೇಲೆ ಎಷ್ಟು ಮುಖ್ಯವಾಗಿದೆ ಅದು ಮತ್ತು ಹೇಗೆ ನಿಮಗೆ ತೃಪ್ತಿ ಮತ್ತು ಇದು ಸಿಕ್ಕುತ್ತೆ ಅನ್ ಅಂತ ಗೊತ್ತಾಗುತ್ತಲ್ಲ, ಅದರಿಂದನೇ ನಿಮಗೆ ಈ ಮೋಟಿವೇಶನ್, ಸ್ಫೂರ್ತಿ ಸಿಕ್ಕುತ್ತೆ ಈ ಕಷ್ಟಕರವಾದ ತುಂಬ ಮುಖ್ಯವಾದ ಕೆಲಸ ಮಾಡಲಿಕ್ಕೆ. ಇದರಿಂದ Time management ಕೂಡ ಸುಲಭ ಆಗುತ್ತೆ. Time management ಮತ್ತು ಲೈಫ್ ಮ್ಯಾನೇಜ್ಮೆಂಟ್ ಅಥವಾ ಪರ್ಸನಲ್ ಮ್ಯಾನೇಜ್ಮೆಂಟ್ ಎಲ್ಲ ಸೇಮ್. ನೀವು ನಿಮ್ಮ ಸಮಯನ ಇಡೀ ದಿನದ್ದು ಏನೇನು ಮಾಡ್ತೀರಿ ಅನ್ನೋ ಟೈಮ್ ಮ್ಯಾನೇಜ್ ಮಾಡಿದ್ರೆ ಆಟೋಮೆಟಿಕಲಿ ನಿಮ್ಮ ಲೈಫ್ ಕೂಡ ಚೆನ್ನಾಗಿ ಮ್ಯಾನೇಜ್ ಆಗುತ್ತೆ, ಪರ್ಸನಲ್ ಲೈಫ್ ಕೂಡ ಪ್ರೊಫೆಷ್ನಲ್ ಲೈಫ್ ಕೂಡ ಚೆನ್ನಾಗಿ ಮ್ಯಾನೇಜ್ ಆಗುತ್ತೆ. ಸೊ ಹೇಗೆ ನಾವು ಈ ಕಂಟ್ರೋಲ್ ಮಾಡ್ಬೋದು, ನಾವು Time management ಹೇಗೆ ಮಾಡ್ಬೋದು ಅಂದರೆ, ಈಗ ನಾನು ಈ ಕೆಲಸ ಮಾಡಿದೆ, ನೆಕ್ಸ್ಟ್ ಏನು ಕೆಲಸ ಮಾಡಬೇಕು, ಆ ಥರ ಸೀಕ್ವೆನ್ಸ್ ಇದೆಯಲ್ಲ, ಸೀಕ್ವೆನ್ಸ್ ಡಿಸೈಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ಮತ್ತು ಇಂಪಾರ್ಟೆಂಟ್ ಅಂದರೆ ಮುಖ್ಯವಾದಷ್ಟೇ ಮಾಡೋದು, ಮುಖ್ಯ ಅಲ್ದಿದ್ದನ್ನು ಇವತ್ತು ಬೇಡ ಲಾಸ್ಟಿಗೆ ಇಟ್ಕೊಳ್ಳೋಣ, ಟೈಮ್ ಆದರೆ ಮಾಡೋಣ, ಹಾಗೆ ಮಾಡ್ಕೊಳ್ತಾ ಬಂದರೆ ತುಂಬ ಎಫೆಕ್ಟಿವ್ ಆಗಿ ಸೊ ಪ್ರೊಡಕ್ಟಿವ್ ಆಗಿ ಮಾಡ್ಬೋದು. ಆಮೇಲೆ ಈ ಪ್ರೊಡಕ್ಟಿವ್ ತುಂಬಾ ಪ್ರೊಡಕ್ಟಿವ್ ಇರೋ ಜನಗಳು ಹೀಗೆ ಮಾಡೋದು, ಡಿಸಿಪ್ಲಿನ್ ಮಾಡ್ಕೋತಾರೆ ಅವರು. ಏನೋ ಒಂದು ಹತ್ತು ಇದೆ ಏನೋ ಟಾಸ್ಕ್ನ ಅದು ಮಾಡೋಣ ಅಂದರೆ ರ್ಯಾಂಡಮ್ ಆಗಿ ಚೂಸ್ ಮಾಡಲ್ಲ ಅವರು. ಅವ್ರು ಯಾವಾಗ್ಲೂ ಲಿಸ್ಟ್ ಮಾಡಿಕೊಂಡು ತುಂಬ ಇಂಪಾರ್ಟೆಂಟ್ ಆಗಿರೋ ಕೆಲಸನ ಮಾಡ್ತಾರೆ ಫಸ್ಟಿಗೆ. ಸೊ ನಾವು ಹೀಗೆ ಅದನ್ನು ನಮ್ಮ ಇದಕ್ಕೆ ಅನ್ ಫಾಲೋ ಮಾಡಿದ್ರೆ, ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಮ್ಮದು Time management ಇಂಪ್ರೂವ್ ಆಗುತ್ತೆ, ಹಾಗೆ productivity ಇಂಪ್ರೂವ್ ಆಗುತ್ತೆ. ಇದರಿಂದ ನಮಗೆ procrastination ಅಂದರೆ ವಿಳಂಬ ಮಾಡೋದನ್ನು ಕೂಡ ತುಂಬ ತುಂಬ ಕಡಿಮೆ ಆಗುತ್ತೆ, ಪೂರ್ತಿ ತೆಗೆದೇ ಹಾಕ್ಬಿಡ್ಬೋದು. ಸೊ ಈಗ ಹೋಮ್ವರ್ಕ್ ಅಥವಾ ಎಕ್ಸಸೈಸ್ ಲಿಸ್ಟ್ ಮಾಡಿ ನಿಮ್ಮ ಗೋಲ್ಸ್, ತುಂಬ ಇಂಪಾರ್ಟೆಂಟ್ ಗೋಲ್ಸು, ಆ್ಯಕ್ಟಿವಿಟೀಸ್, ಪ್ರಾಜೆಕ್ಟ್ಸ್ ಏನೇ ಇದೆ, ರೆಸ್ಪಾನ್ಸಿಬಿಲಿಟಿ ಏನಿದೆ, ಇವತ್ತು ಏನೇನು ಮಾಡಬೇಕು ಅಂತ ಇದೆ, ಅವನ್ನೆಲ್ಲ ಲಿಸ್ಟ್ ಮಾಡಿ. ಅದರಲ್ಲಿ ನೀವು top ten to twenty percent task ಅದನ್ನು ಚೂಸ್ ಮಾಡಿ. ಅದು ಹೇಗೆ ಚೂಸ್ ಮಾಡೋದು ಅಂದರೆ, ಆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ನೀವು ಮಾಡಿದ್ರೆ ನಿಮ್ಮ ರಿಸಲ್ಟ್ ಇದೆಯಲ್ಲ, ಆ result eighty to ninety percent result affect ಆಗುತ್ತೆ. ಏಯ್ಟಿ ಟು ನೈಂಟಿ ಪರ್ಸೆಂಟ್ ರಿಸಲ್ಟ್ನ ಭಾಗವಾಗುತ್ತೆ ಅದು, ಅಂದರೆ ಅಷ್ಟು ಇಂಪಾರ್ಟೆಂಟ್ ಅದು. ಆ ಥರ ಟಾಸ್ಕ್ನ ಚೂಸ್ ಮಾಡಿ. ಹಾಗೆ ಇವತ್ತೇ ಕೂತ್ಕೊಂಡು ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಜಾಸ್ತಿ ಕೆಲಸ ಟೈಮ್ನ ಇದಕ್ಕೆ ಹಾಕ್ಬಿಟ್ಟು ಈ ಟೈಮ್ನ ಯೂಸ್ ಮಾಡಿಕೊಂಡು ಉಪಯೋಗಿಸಿ ಈ ಇಪ್ಪ ಟೆನ್ ಅಥವಾ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇರೋ ಕೆಲಸಗಳನ್ನ ಮಾಡೇ ಮಾಡ್ತೀನಿ ಅನ್ನೋದನ್ನು ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡಲಿಕ್ಕೆ ಶುರು ಮಾಡಿ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಏನು ಇಂಪಾರ್ಟೆಂಟು ನಿಮ್ಮ ಕೆರಿಯರ್ಗಿರ್ಬೋದು, ಲೈಫ್ಗೆ ಇಂಪಾರ್ಟೆಂಟ್ ಅದನ್ನಷ್ಟೇ ಫೋಕಸ್ ಮಾಡಿ, ಲೆಸ್ ಇಂಪಾರ್ಟೆಂಟ್, ಕಡಿಮೆ ಇಂಪಾರ್ಟೆಂಟು, ತುಂಬ ಕಡಿಮೆ ವ್ಯಾಲ್ಯೂ ಇರೋ ಆ್ಯಕ್ಟಿವಿಟೀಸ್ನ ಬಿಡ್ತಾ ಬರ್ತೀರ. ಅದರಿಂದ ಏನಾಗುತ್ತೆ, ನಿಮ್ಮದು ಇನ್ನೂ ರೀಫೈನ್ ಆಗುತ್ತೆ, ನಿಮ್ಮದು Time management ಕೆಪಾಸಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಇದು ಈ ಚಾಪ್ಟರ್ ಮೂರರ ಇದು ಸಮ್ಮರಿ ಹೇಳಿದ್ದು. ಸೊ ಮುಂದೆ ಮತ್ತೆ ಇವತ್ತು ಎಪಿಸೋಡಲ್ಲೇ ಇನ್ನೊಂದು ನಾಲ್ಕನೇ ಚಾಪ್ಟರ್ದು ನಾನು ಹೇಳ್ತೀನಿ. ಈಗ ನಾಲ್ಕನೇ ಚಾಪ್ಟರ್ನ ತಗೊಳ್ಳೋಣ.
ಈ ನಾಲ್ಕನೇ ಚಾಪ್ಟರ್ ಏನಂತ ಹೇಳಿದ್ರೆ ನಮ್ಮ ರಿಸಲ್ಟ್ ಕಾನ್ಸಿಕ್ವೆನ್ಸ್, ಅಂದರೆ ಕೊನೇಲಿ ಏನು ಸಿಕ್ಕುತ್ತೆ ನಾವೇನಾದರೂ ಮಾಡಿದ್ರೆ ರಿಸಲ್ಟ್, ಅದರದ್ದು ಬಗ್ಗೆ ಇದೆ, ಅದ್ರ ಬಗ್ಗೆ ಹೇಳ್ತಾರೆ ಇಲ್ಲಿ. ಸೊ ಏನು ರೂಲ್ ಫಾಲ್ ಫಾಲೋ ಮಾಡಬೇಕು ಅಂತ ಹೇಳ್ತಾರೆ ಅಂದರೆ long term thinking improves short term decision making. ಅಂದರೆ ಮುಂದಾಲೋಚನೆ ಮಾಡಿ ಯೋಚನೆ ಮಾಡಿದ್ರೆ, ಮುಂದಾಲೋಚನೆ ಇದೆಯಲ್ಲ ಅದರಿಂದ ನಮಗೆ ಈಗಿನ ಶಾರ್ಟ್ ಟರ್ಮ್ ಏನು ಡಿಸಿಷನ್ ತೊಗೊಳ್ತೀವೋ ಅದು ಹೆಲ್ಪ್ ಆಗುತ್ತೆ, ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಸಕ್ಸಸ್ಫುಲ್ ಜನ ಏನಂತ ಹೇಳಿದ್ರೆ ಅವ್ರಿಗೆ ಫ್ಯೂಚರ್ ನಾಳೆ ಏನಾಗುತ್ತೆ ಅದು ಫ್ಯೂಚರ್ ಓರಿಯೆಂಟೇಷನ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವ್ರು ಯಾವಾಗಲೂ ಏನು ಮಾಡಿದ್ರೆ, ನಾನು ಈಗ ಇದನ್ನು ಮಾಡಿದ್ರೆ ಈಗ ಈಗ ಇವತ್ತಿನ ತೊಗೊಳ್ಳು ಈಗ ಏನು ಮಾಡ್ತೀನಿ ಅದು ಅದರಿಂದ ಐದು ವರ್ಷ ನೆಕ್ಸ್ಟ್ ಐದು ವರ್ಷದಲ್ಲಿ ಏನಾಗುತ್ತೆ, ಹತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ಫ್ಯೂಚರಲ್ಲಿ ಏನು ಹೇಗಿರುತ್ತೆ ಅಂತ ಅದನ್ನು ಅನಲೈಸ್ ಮಾಡ್ತಾರೆ. ಸೊ ಈಗ ನಾನು ಏನೋ ಒಂದು ಚಾಯ್ಸ್ ಮಾಡ್ತೀನಿ, ಈ ಹೀಗೇನೋ ಬಿಹೇವ್ ಮಾಡ್ತಾಯಿದ್ದೀನಿ, ಅದರಿಂದ ಐದು ವರ್ಷದಲ್ಲಿ ಏನಾಗ್ಬೋದು, ಹತ್ತು ವರ್ಷ, ಹಾಗೆ ಫ್ಯೂಚರ್ ಓರಿಯೆಂಟೇಷನ್ ಇರುತ್ತೆ. ಅದಕ್ಕೆ ನಾವು ಕಾನ್ಸಿಕ್ವೆನ್ಸಸ್ಸು ಇವತ್ತಿಂದಷ್ಟೇ ಅಲ್ಲ, ಇವತ್ತು ನಾನೇನೋ ಮಾಡ್ತಿದ್ದೀನಿ ಅದರಿಂದ ಒಂದು ವರ್ಷ ಆದಮೇಲೆ ನನಗೆ ನನ್ನ ಈಗ ಪ್ರೆಸೆಂಟ್ ಏನೋ ಒಂದು ಬಿಸ್ನೆಸ್ಸಲ್ಲಿರ್ಬೋದು, ಪರ್ಸನಲ್ ಲೈಫಲ್ಲಿ, ಅದರಿಂದ ಏನಾಗಬಹುದು, ಸೊ ಅದನ್ನು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ನಿಮ್ಮ ವರ್ಕಲ್ಲೂ ಅಷ್ಟೇ, ನೀವೇನು ಕೆಲಸ ಮಾಡ್ತಿದ್ದೀರಾ ನಿಮಗೆ ಕ್ಲಿಯರ್ ಐಡಿಯಾ ಇದ್ದರೆ, ನಾನು ಈಗ ಇಂಪಾರ್ಟೆಂಟ್ ಅನ್ನೋದು ಈಗ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಿದ್ದೀನಿ, ಇದು ಈ ಇದು ಇಂಪಾರ್ಟೆಂಟ್ ಕೆಲಸ ಅಂತ ಅಂದ್ಕೊಂಡು ನಾನು ಮಾಡ್ತಾಯಿದ್ರೆ ಲಾಂಗ್ ಟರ್ಮ್ ಏನಾಗುತ್ತೆ, ಇದು ಅದು ಲಾಂಗ್ ಟರ್ಮು ನನಗೆ ಹೀಗೆ ಇಂಪಾರ್ಟೆಂಟ್ ಇರುತ್ತಾ ನನಗೆ. ಸೊ ಅದನ್ನು ನೀವು ಪ್ರತಿ ಹೆಜ್ಜೆಲೂ ಕ್ವಶನ್ ಮಾಡ್ಕೊತಾ ಹೋಗಬೇಕು. ಪ್ರತಿ ಒಂದು ಏನು ನೀವು ಕೆಲಸ ಮಾಡಬೇಕು ಅಂದ್ರೂ ಇದೀಗ ನಾನು ಮಾಡ್ತಾಯಿದ್ದೀನಿ, ಸೊ ನೆಕ್ಸ್ಟ್ ನನಗೆ ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಇದು ಎಷ್ಟರ ಮಟ್ಟಿಗೆ ನನಗೆ ಇದು ಮುಖ್ಯವಾಗಿರುತ್ತೆ, ಇದರ ರಿಸಲ್ಟ್ ಇದೆಯಲ್ಲ, ಪರಿಣಾಮ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ನನಗೆ ರೆಲೆವೆಂಟ್ ಇರುತ್ತೆ. ಸೊ ಇದನ್ನೆಲ್ಲ ನೀವು ಪ್ರತಿಯೊಂದು ತೊಗೊಂಡಾಗೂ ಯೋಚನೆ ಮಾಡ್ತಾ ಹೋದರೆ ನಿಮಗೆ ಡಿಸಿಷನ್ ತೊಗೊಳಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಈ ಲಾ ಆಫ್ ಫೋರ್ಸ್ಡ್ efficiency ಅಂತ ಒಂದಿದೆ. ಇದೇನು ಹೇಳುತ್ತೆ ಅಂದರೆ, there is never enough time to do everything, but there is always enough time to do the most important thing. ಅಂದರೆ ನಿಮಗೆ ಎಲ್ಲ ನಾವು ಏನೇನು ಮಾಡಬೇಕು ಅನ್ನೋದು ಇರುತ್ತೆ ಲಿಸ್ಟಲ್ಲಿ ತಲೆಯಲ್ಲಿ, ಅದನ್ನೆಲ್ಲನೂ ಮಾಡಬೇಕು ಅಂದರೆ ನಿಮಗೆ ಟೈಮ್ ಸಾಕಾಗೋದೇ ಇಲ್ಲ. ಆದರೆ ನಂಗೆ ಇದೊಂದು ಇಷ್ಟಿಷ್ಟು ಈ ಇಂಪಾರ್ಟೆಂಟ್ ಕೆಲಸ ನಾನು ಮಾಡಬೇಕು ಅಂದರೆ ಖಂಡಿತ ನಿಮಗೆ ಅದಕ್ಕೆ ಮಾಡೋ ಅಷ್ಟು ಟೈಮಂತೂ ಖಂಡಿತ ಸಿಕ್ಕುತ್ತೆ. ಸೊ ಇದನ್ನು ಲಾ ಆಫ್ ಫೋರ್ಸ್ಡ್ efficiency ಅಂತ ಕರೀತಾರೆ. ಹ್ಞೂ.
ಒಂದು ಎಕ್ಸಾಂಪಲ್ ತೊಗೊಂಡಾನ, ನಿಮ್ಮ ತುಂಬ ಇಂಪಾರ್ಟೆಂಟ್ ಏನೋ ಶುರು ಮಾಡಿದ ಪ್ರಾಜೆಕ್ಟ್ ಇದೆ. ಸೊ ಇನ್ನೇನು ಡೆಡ್ಲೈನ್ ಬಂತು, ನಾಳೆನೇ ಡೆಡ್ಲೈನ್ ಅಂದಾಗ ನೀವೇನು ಮಾಡ್ತೀರಾ? ನಾಳೆ ಅಟ್ ಎನಿ ಕಾಸ್ಟ್ ನಾವು ಮುಗಿಸ್ಲೇಬೇಕು ಅಂದಾಗ ಏನು ಮಾಡ್ತೀರಾ? ಇವತ್ತು ನಿಮ್ಗೆ ಏನೇನು ಚಿಲ್ಲರೆ ಕೆಲಸ ಇವಾಗ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಈಗ ನಾನು ನಾಳೆ ಇರೋದು ನಾಳೆ ಅದನ್ನು ಸಬ್ಮಿಟ್ ಮಾಡಬೇಕು, ನಾಳೆ ಮುಗಿಸ್ಬೇಕು ಅನ್ನೋ ಕೆಲಸನೇ ಇಂಪಾರ್ಟೆಂಟ್ ಅಂತಂದಾಗ ಅದಕ್ಕೆ ಫೋಕಸ್ ಮಾಡ್ತೀರಾ, ಬೇರೆದೆಲ್ಲ ಬಿಡ್ತೀರಾ ಅಲ್ವಾ? ಅದಕ್ಕೆ ಫೋಕಸ್ ಮಾಡಿ ಅದನ್ನೇ ಮಾಡ್ತೀರಾ. ಸೇಮ್ ಹಾಗೇ ಈಗ ನಾಳೆ ಡೆಡ್ಲೈನ್ ಅಂತಿದ್ದಕ್ಕೆ ಈಗೆಲ್ಲ ಮಾಡಿದರೆ ಅದು ಹೇಗೆ ಮಾಡಿ ಮುಗಿಸ್ಬಿಡ್ತೀರಾ ಅಲ್ವಾ? ಅದೇ ರೀತಿ ನೀವು ಪ್ರತಿ ಸಲನೂ ಹಾಗೆ ಮಾಡಬೇಕು. ನೀವೇ ಅನ್ಕೋಬೇಕು, ನೀವೇ ಡೆಡ್ಲೈನ್ ಹಾಕ್ಕೋಬೇಕು. ಏನು ಆಫೀಸ್ನವರೇ ಡೆಡ್ಲೈನ್ ಕೊಡಬೇಕು ಅಂತಿಲ್ಲ, ಸೊ ಅದು ಎಕ್ಸ್ಟರ್ನಲ್ ಆಗಿರಲೇಬೇಕು ಅಂತಿಲ್ಲ. ಏನೇ ಕೆಲಸ ಆದರೂ ನೀವೇ ಒಂದು ಡೆಡ್ಲೈನ್ ಹಾಕ್ಕೊಂಡು ಈಗ ನಾಳೆಗೋ ನಾಡಿದ್ದಕ್ಕೋ ನಾವು ಮುಗಿಸ್ಬೇಕು ಅಂದರೆ ಅದು ಎಷ್ಟರ ಮಟ್ಟಿಗೆ ನೀವು ಅದಕ್ಕೆ ಫೋಕಸ್ ಮಾಡಿ ಬೇರೆದನ್ನೆಲ್ಲ ಸೆಕೆಂಡ್ ಥರ್ಡ್ ಅಂತ ಲಿಸ್ಟ್ ಮಾಡ್ಕೋತೀರೋ ಹಾಗೇ ಸೊ ನೀವು ಇಂಪಾರ್ಟೆಂಟ್ ಕೆಲಸಗಳನ್ನಷ್ಟೇ ಫಸ್ಟ್ ತೊಗೊಂಡು ಬೇರೆದನ್ನೆಲ್ಲ ಆಮೇಲೆ ಮಾಡಿ. ಅದರಿಂದ ಏನಾಗುತ್ತೆ, ನನಗೆ ಎಷ್ಟೊಂದು ಕೆಲಸ ಇದೆ, ನನಗೆ ಟೈಮೇ ಸಿಗ್ತಾಯಿಲ್ಲ ಮಾಡಲಿಕ್ಕೆ ಅಂತ ನಾವು ಯಾವಾಗಲೂ ಕಂಪ್ಲೇಂಟ್ ಮಾಡ್ಕೋತಾ ಇರ್ತೀವಲ್ಲ, ಅದು ಕಡಿಮೆ ಆಗುತ್ತೆ. ಈ ಹೇಗೆ ಕಡಿಮೆ ಆಗುತ್ತೆ ಅಂದರೆ, ಎಷ್ಟೊಂದು ಕೆಲಸ ಇದೆ ನಿಜ, ಆದರೆ ಅದರಲ್ಲಿ ಇಂಪಾರ್ಟೆಂಟ್ ಕೆಲಸ ಯಾವುದು, ಬರು ಬ ತುಂಬಾ ಮುಖ್ಯವಾದ ಕೆಲಸ ಯಾವುದು, ಆ ಮುಖ್ಯವಾದ ಕೆಲಸಕ್ಕೆ ನಾವು ಖಂಡಿತ ಟೈಮ್ ಮಾಡ್ಕೋಬೋದು ಅಲ್ವಾ? ಹಾಗೆ ನಾವು ಇದನ್ನು ಸೊ ಫೋರ್ಸ್ಡ್ efficiency ಅದನ್ನು ನಾವು ಉಪಯೋಗಿಸಿ ನಮಗೆ ಇಂಪಾರ್ಟೆಂಟು ಮುಖ್ಯವಾದ ಕೆಲಸಗಳಿಗೆ ನಾವು ಟೈಮ್ ಮಾಡ್ಕೋಬೋದು. ಇದರಿಂದ ಏನಾಗುತ್ತೆ, ಟೈಮ್ ಸಾಕಾಗಲ್ಲ ಅಂತ ನಾವು ಅಂದ್ಕೊಳ್ಳೋದೆಲ್ಲ ಸೊ ತೆಗೆದು ಹಾಕ್ಬೋದು ನಮ್ಮ ತಲೆಯಿಂದ. ಸೊ ಅದಕ್ಕೆ ಹೇಳೋದು, ಕರೆಕ್ಟಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ, ನಮ್ಮ ಟೈಮ್ನ ಪ್ಲ್ಯಾನ್ ಮಾಡಿಕೊಂಡ್ರೆ ಏನು ಮಾಡ್ಬೋದು, ಈಗ ಕರೆಕ್ಟಾಗಿ ನಾಳೆ ಏನೇನು ಕೆಲಸಗಳಿದೆ ಅನ್ನೋದನ್ನು ಇವತ್ತು ರಾತ್ರಿ ಮಲಗೋಕ್ಕಿಂತ ಮುಂಚೆನೇ ನಾವು ನೋಟ್ ಮಾಡಿಕೊಂಡ್ರೆ ಇದು ಟೈಮ್ ವೇಸ್ಟ್ ಮಾಡೋದು ಕಡಿಮೆ ಆಗುತ್ತೆ. ನಾಳೆ ಈ ಕೆಲಸ ಇದೆ, ಎ ಬಿ ಸಿ ಡಿ ಕೆಲಸ ಇದೆ, ಅದರಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂತ ಇವತ್ತೇ ನಾವು ಮಾರ್ಕ್ ಮಾಡ್ಕೊಳ್ತೇವೆ. ಇಲ್ಲ ಸಿ ಇಂಪಾರ್ಟೆಂಟ್ ಫಸ್ಟ್ ಅದನ್ನು ಮಾಡ್ತೀನಿ. ಸೊ ಅದನ್ನು ಮಾಡಿ ಮಿಕ್ಕಿತು ಟೈಮ್ ಅಂದರೆ ಆಮೇಲೆ ಸೆಕೆಂಡ್ ಇಂಪಾರ್ಟೆಂಟ್ ಬಿ ಇರ್ಬೋದು, ಅದನ್ನು ತಗೊಳ್ತೀನಿ. ಹೀಗೆ ಮಾಡಿಕೊಂಡ್ರೆ ಏನಾಗುತ್ತೆ, ನಿಮಗೆ ಟೈಮ್ ಸೇವ್ ಆಗುತ್ತೆ. ಆಮೇಲೆ ಇರೋ ಟೈಮ್ನ <clears throat> ಎಫೆಕ್ಟಿವ್ ಆಗಿ ನೀವು ಯೂಸ್ ಮಾಡ್ಬೋದು ನಿಮ್ಮ ಮುಖ್ಯವಾದ ಕೆಲಸಗಳನ್ನು ಮಾಡಲಿಕ್ಕೆ. ಇದರಿಂದ ಏನಾಗುತ್ತೆ, ನಿಮ್ಮ productivity ತುಂಬ ಜಾಸ್ತಿ ಆಗುತ್ತೆ. ಈಗ productivity ನೀವು ಮ್ಯಾಕ್ಸಿಮಮ್ ಇಟ್ಕೊಳ್ಳೋಕ್ಕೆ, ಜಾಸ್ತಿ ಮಾಡಲಿಕ್ಕೆ ಈ ಮೂರು ಕ್ವಶನ್ಸ್ನ ನೀವು ಹಾಕ್ಕೋತಾ ಹೋಗಿ. ಪ್ರತಿ ಏನೇ ಕೆಲಸ ಮಾಡಬೇಕಾದ್ರೂ ಈ ಪ್ರಶ್ನೆಗಳನ್ನು ಹಾಕ್ಕೊಳ್ಳಿ. ಮೊದಲನೇ ಕ್ವಶನ್ ಏನಂತ ಹೇಳಿದ್ರೆ, ಯಾವ್ದ್ಯಾವುದು ನನಗೆ ತುಂಬ ಜಾಸ್ತಿ ವ್ಯಾಲ್ಯೂ ಕೊಡೋ ಆ್ಯಕ್ಟಿವಿಟೀಸ್, ನಾನು ಏನೇ ಕೆಲಸ ಮಾಡಿದ್ರೆ ತುಂಬ ಮುಖ್ಯವಾದ ಕೆಲಸಗಳು ಯಾವ್ದ್ಯಾವುದು, ಅದನ್ನು ಮೊದಲನೇ ಕ್ವಶನ್ನು ನೀವು ಕೇಳ್ಕೋಬೇಕು.
ಎರಡನೇ ಪ್ರಶ್ನೆ, ನಾನು ಏನು ಮಾಡಬಹುದು, ನಾನು ನಾನಷ್ಟೇ ಏನು ಮಾಡಬಲ್ಲೆ, ಆಮೇಲೆ ನಾನು ಅದನ್ನು ತುಂಬ ಚೆನ್ನಾಗಿ ಯಾವುದನ್ನು ಮಾಡಬಲ್ಲೆ. ಸೊ ಅದು ಎಷ್ಟು ಚೆನ್ನಾಗಿ ಮಾಡ್ತೀನಿ ಅದರಿಂದ ನಾನು ಮಾಡಿದ್ರಷ್ಟೇ ಅದು ತುಂಬ ಡಿಫ್ರೆನ್ಸ್ ಆಗುತ್ತೆ. ಏನೋ ಒಂದು ಕೆಲಸ, ಆ ಕೆಲಸ ನಾನು ಮಾಡಿದ್ರಷ್ಟೇ ತುಂಬ ಚೆನ್ನಾಗಾಗುತ್ತೆ. ಈ ಕ್ವಶನ್ ಕೂಡ ಹಾಕ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ನೀವಷ್ಟೇ ಮಾಡೋದು ಅನ್ನೋದಷ್ಟೇ ಆ ಕೆಲಸ ಅಷ್ಟೇ ನೀವು ಚೂಸ್ ಮಾಡ್ಕೋತೀರ. ಬೇರೆಯವ್ರು ಮಾಡಿದ್ರೂ ಪರವಾಗಿಲ್ಲ ಅನ್ನೋ ಕೆಲಸಗಳನ್ನ ಬೇರೆಯವರಿಗೆ ನೀವು ಡೆಲಿಗೇಟ್ ಮಾಡ್ಬೋದು, ಬೇರೆಯವರಿಗೆ ಕೊಡ್ಬೋದು. ಈ ಎರಡೇ ಪ್ರಶ್ನೆಯಿಂದ ನಿಮಗೆ ಈಸಿ ಆಗುತ್ತೆ. ನೀವಷ್ಟೇ ನೀ ನೀವು ನೀವು ಅಷ್ಟೇ ಮಾಡೋಕ್ಕೆ ಸಾಧ್ಯ, ಆ ಕೆಲಸನ ನೀವು ಚೂಸ್ ಮಾಡ್ಕೋಬಹುದು. ಪ್ರತಿ ಗಂಟೆ, ಈಗ ದಿನದಲ್ಲಿ ಒಂದು ಗಂಟೆ ಆದಮೇಲೆ ಪ್ರತಿ ಸ ಒಂದು ಗಂಟೆ ಆದಮೇಲೆ ಕೇಳ್ಕೊಬೇಕು ನಾವು. ಈಗ ಮಾಡ್ತಾಯಿದ್ರೆ ಕೆಲವು ಸಲ ಇದು ನಾನಷ್ಟೇ ಮಾಡ್ಬೋದು ಅಂತ ನೀವು ಚೂಸ್ ಮಾಡ್ಕೊಂಡಿರ್ತೀರ, ಆದರೆ ಮಾಡ್ತಾ ಮಾಡ್ತಾ ಓಕೆ ಇನ್ಯಾರಾದರೂ ಮಾಡ್ಬೋದು ಅನ್ಸ್ಬೋದು. ಅದಕ್ಕೆ ಪ್ರತಿ ಒಂದು ಗಂಟೆಗೂ ಇದೊಂದು ಕ್ವಶನ್, ಈ ಎರಡನೇ ಕ್ವಶನ್ನ ಕೇಳ್ಕೊಳ್ಳಿ. ಹೌದು, ನಾನಷ್ಟೇ ಮಾಡೋಕ್ಕೆ ಸಾಧ್ಯ, ನಾನು ಮಾಡಿದ್ರಷ್ಟೇ ಇದು ಅಷ್ಟು ಚೆನ್ನಾಗೇ ಆಗುತ್ತೆ ಅಂತ ಅನ್ ಅನಿಸಿದ್ರಷ್ಟೇ ಅದನ್ನು ಕಂಟಿನ್ಯೂ ಮಾಡಿ. ಆಮೇಲೆ ನೆಕ್ಸ್ಟ್ ಈಗ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಏನು ನೀವು ನಿಮಗೆ ನೀವು ಕೇಳ್ಕೋಬೇಕು, ನನ್ನ ಸಮಯ ಎಷ್ಟು ಮುಖ್ಯ, ಈ ಸಮಯ ಏನು ಮಾಡಿದ್ರೆ ಅದು ತುಂಬಾ ವ್ಯಾಲ್ಯೂಬಲ್ ಆಗುತ್ತೆ ಈಗ. ಸೊ ಅದನ್ನು ಕೇಳ್ಕೊಳ್ಳಿ. ಈಗ ಒಂದೇನೋ ಕೆಲಸ ಮಾಡ್ತಾಯಿದ್ದೀರಾ, ಈ ಸಮಯ ನಾನು ಇದು ತುಂಬಾ ಮುಖ್ಯವಾದ ಸಮಯ, ನಂದು ಸಮಯ, ಈ ಮುಖ್ಯವಾಗಿರೋ ಸಮಯ ಸರಿಯಾಗಿ ನಾನು ಉಪಯೋಗಿಸ್ತಾ ಇದ್ದೀನ, ಈ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಈ ಮುಕ್ಕು ತುಂಬ ಮುಖ್ಯವಾಗಿರೋ ಈ ಸಮಯದಲ್ಲಿ ಈ ಕೆಲಸ ಮಾಡ್ತಾ ಇರೋದು ಸರಿಯಾ, ಆ ಥರ. ಸೊ ಇದು ಮೂರು ಕ್ವಶನಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ನಿಮಗೆ ತುಂಬ ಇಂಪಾರ್ಟೆಂಟ್, ನೀವೇ ಮಾಡಬೇಕು, ನೀವು ಮಾಡೋದು ನೀವಷ್ಟೇ ಮಾಡ್ಬೋದು. ಆಮೇಲೆ ತುಂಬ ಮಕ್ ಮುಖ್ಯವಾಗಿರೋದು, ಇನ್ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಿಮ್ಮದು ಸರಿಯಾಗಿ ಉಪಯೋಗಿಸ್ತಾ ಇದ್ದೀರಾ, ನಿಮ್ಮ ಎಷ್ಟು ಅಮೂಲ್ಯವಾಗಿರೋ ಸಮಯನ ನೀವು ಕರೆಕ್ಟಾಗಿರೋ ಕೆಲಸ ಮಾಡ್ಲಿಕ್ಕೆ ಉಪಯೋಗಿಸ್ತಿದ್ದೀರಾ. ಸೊ ಈ ಥರ ನೀವು ಒಂದಾದಮೇಲೆ ಒಂದು ಮೂರು ಕ್ವಶನ್ನು ಕೇಳ್ತಾ ಬನ್ನಿ, ಪ್ರತಿ ಹಂತದಲ್ಲೂ ಕೇಳಿ. ಎಲ್ಲದಕ್ಕೂ ಎಸ್ ಹೌದು ಅಂತ ಅನ್ ಅನಿಸುತ್ತಲ್ಲ, ಆ ಕೆಲಸನೇ ತುಂಬ ಮುಖ್ಯವಾದ ಕೆಲಸ, ಅದನ್ನೇ ಮೊದಲು ಮಾಡಬೇಕು. ಆವಾಗೇನಾಗುತ್ತೆ ನಿಮಗೆ ಸರಿಯಾದ ಸದುಪಯೋಗ ಮಾಡ್ಕೋತೀರ ನಿಮ್ಮ ಈ ಅಮೂಲ್ಯವಾದ ಸಮಯನ. ಓಕೆ, ಸೊ ಈಗ ಬರೋಣ ಈ ಚಾಪ್ಟರ್ನ ಇನ್ನೊಂದು ಎಕ್ಸಸೈಸ್ ಅಥವಾ ಹೋಮ್ವರ್ಕ್ ಅಂತ ಹೇಳ್ಬೋದು. ಸೊ ಈಗ ಈ ಹೋಮ್ವರ್ಕ್ ಏನಂದರೆ, ಈಗ ನೀವು ಲಿಸ್ಟ್ ಮಾಡ್ಕೊಂಡಿದ್ದೀರ, ಆ್ಯಕ್ಟಿವಿಟಿ ಇರ್ಬೋದು, ಪ್ರಾಜೆಕ್ಟ್ ಏನಾದರೂ. ಸೊ ಆ ಲಿಸ್ಟ್ನಲ್ಲಿ ನೋಡಿಬಿಟ್ಟು ಯಾವುದು ಒಂದು ಪ್ರಾಜೆಕ್ಟ್ ಅಥವಾ ಆ್ಯಕ್ಟಿವಿಟಿ ನಾನು ಮಾಡಿದ್ರೆ ತುಂಬ ಚೆನ್ನಾಗಿ ಎಕ್ಸಲೆಂಟಾಗಿ ಮಾಡಿದರೆ ತುಂಬಾ ಒಳ್ಳೆ ಇದು, ವೇಸ್ಟ್ ಮಾಡ್ದಲೇ ಟೈಮು ಸದುಪಯೋಗ ಮಾಡಿಕೊಂಡು ಕರೆಕ್ಟಾಗಿ ನನ್ನ ಸಮಯ ಉಪಯೋಗಿಸ್ಕೊಂಡು ಮಾಡಿದರೆ, ಸೊ ಅದರಿಂದ ತುಂಬಾ ಒಳ್ಳೆ ಇದು ಪರಿಣಾಮ ಬೀರುತ್ತೆ, ಅದರಿಂದ ನನ್ನ ಕೆಲಸ ಇರ್ಬೋದು, ಪರ್ಸನಲ್ ಲೈಫ್ ಇರ್ಬೋದು, ವರ್ಕ್ ಲೈಫ್ ಇರ್ಬೋದು, ಅದರಿಂದ ಅದಕ್ಕೆ ಜಾಸ್ತಿ ಚೆನ್ನಾಗಿ ಅದರಿಂದ ವ್ಯಾಲ್ಯೂ ಆ್ಯಡ್ ಆಗುತ್ತೆ, ಅದರಿಂದ ನನಗೆ ಕಾನ್ಸಿಕ್ವೆನ್ಸ್ ಇದೆ, ತುಂಬ ಒಳ್ಳೆ ಪಾಸಿಟಿವ್ ಕಾನ್ಸಿಕ್ವೆನ್ಸಸ್ ಇರುತ್ತೆ ನನ್ನ ಕೆಲಸ ಇರ್ಬೋದು ಅಥವಾ ನನ್ನ ಪರ್ಸನಲ್ ಲೈಫ್ ಇರ್ಬೋದು. ಆ ಇದನ್ನು ಒಂದು ಚೂಸ್ ಮಾಡ್ಕೊಳ್ಳಿ, ಆ ಟಾಸ್ಕ್ ಯಾವುದು ಅಂತ ನೀವು ಫೈಂಡ್ ಔಟ್ ಮಾಡಿ. ಸೊ ಇನ್ನೊಂದು ಸೆಕೆಂಡ್ ಪಾಯಿಂಟ್ ಏನು ಮಾಡಬೇಕು ಅಂದರೆ, ಅದೇ ನೀವು ಏನು ಮಾಡಬಹುದು ಪ್ರತಿ ಗಂಟೆ, ಪ್ರತಿ ದಿನದಲ್ಲಿ ಈ ಪ್ರತಿ ಗಂಟೆ ನಾವು ಏನು ಇಂಪಾರ್ಟೆಂಟ್ ಮಾಡಿದ್ರೆ, ಈ ಕೆಲಸ ಇಂಪಾರ್ಟೆಂಟ್ ಕೆಲಸ ಅಂತ ನೀವು ತೊಗೊಂಡಿದ್ರೆ ಆ ಕ ಕೆಲಸದಿಂದ ವ್ಯಾಲ್ಯೂಬಲ್ ಯೂಸ್ ಆಗುತ್ತೆ ನಿಮ್ಮ ಟೈಮ್. ಸೊ ನಿಮ್ಮದು ಒಂದು ಒಂದು ಗಂಟೆ ಅರವತ್ತು ನಿಮಿಷ ತುಂಬ ವ್ಯಾಲ್ಯೂ ಇದೆ ಅದಕ್ಕೆ. ಆ ಅರವತ್ತು ನಿಮಿಷಗಳ ತುಂಬಾ ಮುಖ್ಯವಾದ ಎಷ್ಟೊಂದು ವ್ಯಾಲ್ಯೂಬಲ್ ಟೈಮ್ನ ನೀವು ಹೇಗೆ ಉಪಯೋಗಿಸ್ಕೋಬೇಕು, ಈಗ ಇಂಪಾರ್ಟೆಂಟ್ ಕೆಲಸ ಅನ್ನೋದಕ್ಕಷ್ಟೇ ಉಪಯೋಗಿಸ್ಕೋಬೇಕು. ಸೊ ಅದು ಯಾವುದು ಅಂತಂದು ಕಂಡುಕೊಂಡು ಅದಕ್ಕಷ್ಟೇ ಉಪಯೋಗಿಸಿ. ಅದನ್ನು ಪ್ರತಿ ಗಂಟೆ ಕೇಳ್ಕೋಬೇಕು ನಿಮಗೆ. ಈ ಒಂದು ಗಂಟೆ ಆಗಿ ಒಂದಿಷ್ಟು ಮುಗಿಸಿದ್ರೆ ಈ ಇನ್ನೊಂದು ಗಂಟೆ ಸಿಗ್ತಿದೆ, ಇದನ್ನು ನಾನು ತುಂಬ ಇಂಪಾರ್ಟೆಂಟ್ ಈ ಟೈಮು, ನಾನು ಏನು ಮಾಡಲಿ, ಹಾಗೆ ವೇಸ್ಟ್ ಮಾಡೋದು ಬೇಡ, ತುಂಬ ಇಂಪಾರ್ಟೆಂಟ್ ಅನ್ನೋ ಕೆಲಸಕ್ಕಷ್ಟೇ ಮಾಡಬೇಕು. ಸೊ ಆ ಥರ ಅಂದ್ಕೊಂಡು ಅನ್ ಕೇಳ್ಕೊಂಡು ಕೇಳ್ಕೊಂಡು ಮಾಡಿ. ಅದು ಏನೇ ಇರ್ಬೋದು ಏನೇ ಇರ್ಬೋದು ಅದನ್ನು ಗೋಲಾಗಿ ಸೆಟ್ ಮಾಡ್ಕೊಳ್ಳಿ. ಏನೋ ಒಂದು ಕೆಲಸ ಅದನ್ನು ಗೋಲ್ ಅಂತ ಬರ್ಕೊಳ್ಳಿ, ಪ್ಲ್ಯಾನ್ ಮಾಡಿ, ಸ್ಟೆಪ್ಸ್ ಹಾಕ್ಕೊಳ್ಳಿ, ಅದು ಏನೇನು ಸ್ಟೆಪ್ ಅಂತ. ಸೊ ಆ ಸ್ಟೆಪ್ನಲ್ಲಿ ಒಂದು ಇಮ್ಮಿಡಿಯೇಟಾಗಿ ಈಗಲೇ ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ. ಸೊ ಇದು ತುಂಬ ಇಂಪಾರ್ಟೆಂಟ್. ಇದರಿಂದ ನಿಮ್ಮ ಟೈಮ್ ಪ್ರತಿ ಸಲ ನೀವು ಅದನ್ನು ನೀವು ಗೇಜ್ ಮಾಡ್ಬೋದು. ನಿಮ್ಮ ಸಮಯ ಎಷ್ಟು ವ್ಯಾಲ್ಯೂಬಲ್ ಸಮಯ ಇದೆಯಲ್ಲ, ವ್ಯಾಲ್ಯೂಬಲ್ ಇಂಪಾರ್ಟೆಂಟ್ ಟೈಮ್ ನಿಮ್ಮದು, ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋತಿದ್ದೀರಾ ಅನ್ನೋದನ್ನು ನೀವು ಅನಲೈಸ್ ಮಾಡಿ ತುಂಬ ಇಂಪಾರ್ಟೆಂಟ್ ಕೆಲಸಕ್ಕಷ್ಟೇ ನೀವು ಅದನ್ನು ಉಪಯೋಗಿಸ್ಕೋಬೋದು. ಸೊ ಇದು ನಾಲ್ಕನೇ ಚಾಪ್ಟರ್ ಅಥವಾ ನಾಲ್ಕನೇ ಮೆಥಡ್ ಅಂತ ಹೇಳ್ಬೋದು. ಈ ಬುಕ್ಕಲ್ಲಿ ಇಪ್ಪತ್ತೊಂದು ರೀತಿ ಇಪ್ಪತ್ತೊಂದು ರೀತಿ ನಾವು ವಿಳಂಬ ಮಾಡೋದನ್ನು, procrastination ಹೇಗೆ ಮಾಡ್ಬೋದು ಅನ್ನೋದನ್ನು ಬರೆದಿದ್ದಾರೆ. ನೀವು ಎಲ್ಲನೂ ಉಪಯೋಗಿಸ್ಬೇಕು ಅಂತಿಲ್ಲ, ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ರೀತಿ ಇದೆ. ಯಾವುದು ನಿಮಗೆ ಇಷ್ಟ ಆಗುತ್ತೋ ಅದನ್ನು ಚೂಸ್ ಮಾಡಿಕೊಂಡು ಒಂದು ಎರಡನ್ನು ತಗೊಂಡು ನೀವು ಮಾಡ್ಬೋದು. ನಿಮಗೆ ಅದು ರಿಪೀಟ್ ಆಗಿದೆ ಅಂತ ಅನ್ನಿಸ್ಬೋದು, ಯಾಕೆಂದರೆ ಇದು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲನೂ. ಈಗ ಎಲ್ಲ ನಾಲ್ಕು ಮೆಥಡ್ಡು ನಾವು ಒಟ್ಟಿಗೆ ಯೂಸ್ ಮಾಡಲ್ಲ. ಯಾವ್ದು ಇಷ್ಟ ಆಗುತ್ತೋ ಯಾವ್ದು ಈಸಿ ಅನಿಸುತ್ತೋ ಅದನ್ನಷ್ಟೇ ಚೂಸ್ ಮಾಡಿಕೊಂಡು ನಿಮ್ಮ procrastination, ನಿಮಗೆ ವಿಳಂಬ ಮಾಡ್ತಾಯಿದ್ದೀವಿ ಅಂತ ಅನಿಸಿದರೆ, ಏನೋ ನಿಮ್ಮ ಪ್ರೊಡಕ್ಷ productivity ಜಾಸ್ತಿ ಚೆನ್ನಾಗಿ ಮಾಡ್ಕೋಬೇಕು, Time management ಮಾಡಬೇಕು, efficiency ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಯಾವ್ದಾರ ನಿಮಗೆ ರೆಸೊನೇಟ್ ಆಗೋದು ಇಷ್ಟ ಆಗೋ ಮೆಥಡ್ ತೊಗೊಂಡು ಮಾಡ್ಬೋದು.
ನಾಲ್ಕು ಇಲ್ಲಿ ತನಕ ನಾನು ಶೇರ್ ಮಾಡಿದ್ದೀನಿ, ಇನ್ನೂ ಇದೆ ಮಿಕ್ಕಿದ್ದು. ಸೊ ಅದನ್ನು ನಾನು ನೆಕ್ಸ್ಟ್ ಎಪಿಸೋಡ್ಸಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ತನಕ ನಾನು ಎಪಿಸೋಡ್ ಕೇಳ್ಕೊಂಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು. ನಿಮ್ಮ ಅನಿಸಿಕೆ ಖಂಡಿತ ತಿಳಿಸಿ. ನೀವು ಯಾವುದನ್ನು ಚೂಸ್ ಮಾಡಿಕೊಂಡ್ರೆ, ಹಳೇದು ಮೂರು ಎಪಿಸೋಡನ್ನು ಕೇಳಿದ್ದೀರಿ ಅಂದ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ. ಯಾವ ಮೆಥಡ್ ನಿಮಗೆ ಇಷ್ಟ ಆಯಿತು, ಯಾವುದನ್ನು ಚೂಸ್ ಮಾಡ್ಕೋತಾ ಇದ್ದೀರಾ, ನೀವು ಅಪ್ಲೈ ಮಾಡ್ತಾ ಇದ್ದೀರಾ ಇದನ್ನು ಮೆಥಡ್ಸು, ನಾನು ಹೇಳ್ತಾ ಇರೋದು procrastination ತೆಗೆದಾಕೋಕ್ಕೆ, ಖಂಡಿತ ನನಗೆ ತಿಳಿಸಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಇದುವರೆಗೂ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ಎಪಿಸೋಡಲ್ಲಿ ನಿಮ್ಮನ್ನೆಲ್ಲ ನೋಡ್ತೀನಿ. ಅಲ್ಲಿ ತನಕ please take care. Tata, bye bye.